Hello friends, welcome to my channel. ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಕಣ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಎಲ್ಲಿ ಹೊರಟಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಏನು ಕಿತ್ಕೊಬರಕ್ಕಂತ ನೋಡ್ತಾ ಇದ್ದೀರಾ? ಉಸ್ತಿಕಾಯಿ. ಉಸ್ತಿಕಾಯಿ ಯಾಕಂದರೆ ನಾನು ಮೊನ್ನೆ ಸಾಂಬಾರು ಪುಡಿ ವೀಡಿಯೋ ಹಾಕಿದ್ನಲ್ಲ, ಸೊ ಹೊಸ ಸಾಂಬಾರು ಪುಡಿನಲ್ಲಿ ಹೊಸ ಸಾರು ಹೇಗೆ ಮಾಡೋದಂತ ಸಿಂಪಲಾಗಿ ತೋರಿಸ್ತೀನಿ. ಮತ್ತು ಇದು ಉಸ್ತಿಕಾಯಿ ಹೆಲ್ತ್ಗೆ ಅಷ್ಟೇ ಒಳ್ಳೇದು ಫ್ರೆಂಡ್ಸ್. BPಗಾಗಲಿ ಶುಗರ್ಗಾಗಲಿ ಎಷ್ಟೋ ವಿಟಮಿನ್ಸ್ ಇರುತ್ತೆ. ಸೊ ಇದು ಆದಷ್ಟು ಸಿಕ್ಕಿದ್ರೆ ಆದಷ್ಟು ತಿನ್ನೋಕ್ಕೆ ಟ್ರೈ ಮಾಡಿ, ತುಂಬ ಒಳ್ಳೆಯದಾಗುತ್ತೆ ಇದು ಸಾರು ಮಾಡಿದ್ರೆ ಈಸಿಯಾಗಿ ಸಿಂಪಲ್ಲಾಗಿ. ಮತ್ತು ಇದನ್ನು ಹೇಗೆ ತೊಳೆದು ಕ್ಲೀನ್ ಮಾಡೋದು, ಹೇಗೆ ಚುಚ್ಚೋದು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದಿರೋ ವಿಡಿಯೋ ಕೊನೆಯವರೆಗೂ ನೋಡಿ. ಹಾಗೆ ಈ ಸಾರು ಇಷ್ಟ ಆಯ್ತಂದರೆ ನನಗೆ ಕಮೆಂಟ್ ಮಾಡಿ, ಓಕೆನಾ? ಈ ಥರ ನಮ್ಮ ಹಳ್ಳಿಗಳ ಕಡೆ ಗಿಡದಲ್ಲಿ ಸಿಕ್ಕುತ್ತೆ, ಗುತ್ತಿ ಗುತ್ತಿ ಇರುತ್ತೆ, ಗೊಂಚಲು ಗೊಂಚಲು. ಅದನ್ನು ಕಿತ್ಕೊಂಬಂದು ಒಂದೊಂದೇ ಬಿಡಿಸ್ಬೇಕು. ಒಂದೊಂದೇ ಬಿಡಿಸಿ ಅದನ್ನು ಚೆಚ್ಕೋಬೇಕು. ಸೊ ಕೈಯಲ್ಲಿ ಅಂದರೆ ಫುಲ್ಲು ಚೆಚ್ಚೋವಾಗ ಒಂದೊಂದು ಚೆಚ್ಚಕ್ಕೆ ಸಿಕ್ಕಿಲ್ಲ ಕಲ್ಲಿಗಂದರೆ ಕೈಯಲ್ಲಿ ಸಿಕ್ಕೋಬೋದು. ನೋಡಿ, ನಾನು ಎಲ್ಲ ಸಣ್ಣದಾಗಿ ಒಂದೊಂದೇ ಕಿತ್ತಿಟ್ಟು ನಾನು ರೆಡಿ ಮಾಡಿದ್ದೀನಿ. ಈ ಥರ ಸಣ್ಣದು ಕಲ್ಲು ಯಾರ ಮನೆಗನ ಇರುತ್ತಲ್ಲ, ಸೊ ಕಲ್ಲೆಲ್ಲನ ಚೆಚ್ಬೋದು. ಕಲ್ಲು ಇಲ್ಲ ಅಂದರೆ ಒಂದು ಚೀಲನೋ ಕವರ್ ಹಾಕ್ಬಿಟ್ಟು ಒಂದು ಕಲ್ಲಲ್ಲಿ ಟಪ್ ಟಪ್ ಅಂತ ಎರಡು ಸತಿ ಹೊಡೆದ್ರೆ ಸಾಕು. ಜಾಸ್ತಿ ನುಣ್ಣಗಾಗೋವರೆಗೂ ಹೊಡಿಬಾರ್ದು. ಒಂದು ಕಾಯಿ ಒಂದು ಭಾಗ ಆಗಬೇಕು, ಫುಲ್ ಆಗಲ್ಲ. ಬಾಯಿ ಬಿಟ್ಕೋಬೇಕು. ಕಡಲೆಪಪ್ಪು ಹುರಿದಾಗ ಬಾಯಿ ಬಿಟ್ಕೊಳ್ತದಲ್ಲ ಕಡಲೆಕಾಳು, ಆ ಥರ ಬಾಯಿ ಬಿಟ್ಕೊಂಡ್ರೆ ನೋಡಿ, ಈ ಥರ ಬಾಯಿ ಬಿಟ್ಕೊಂಡ್ರೆ ಸಾಕು. ಈ ಥರ ಎಲ್ಲನೂ ಚೆಚ್ಚಿ ನಾನು ಈಗ ರೆಡಿ ಮಾಡಿ ಇಟ್ಕೋತೀನಿ. ಆದರೆ ಯಾಕೆ ನಾವು ಚೆಚ್ಚಿ ರೆಡಿ ಮಾಡ್ಕೋಬೇಕಂದ್ರೆ, ಸಾರಿಗೆ ಹಾಗೆ ಹಾಕಿದ್ರೆ ಅದು ನಾವು ತಿನ್ನೋಕ್ಕಾಗಲ್ಲ. ಬೀಜ ಇರುತ್ತಲ್ಲ, ಕಸರೆ ಬರುತ್ತೆ. ಒಂದೊಂದು ಕೈ ಕಸರೆ ಇರುತ್ತೆ, ಒಂದೊಂದು ಕೈ ಕಸರೆ ಇರೋದಿಲ್ಲ. ಹಾಗಾಗಿ ನಾವು ಆ ಕಾಳನ್ನ ಕಾಯಿನ ಚೆಚ್ಕೋಬೇಕು. ಚೆಚ್ಕೊಂಡು ಅದನ್ನು ನೀಟಾಗಿ ಒಂದು 5-6 ಸತಿ ನಾವು ತೊಳ್ಕೊಬೇಕಾಗುತ್ತೆ ಫ್ರೆಂಡ್ಸ್, ಕ್ಲೀನಾಗಿ. ನೋಡಿ, ಆ ಥರ ನೀಟಾಗಿ ಇರೋದನ್ನೆಲ್ಲನೂ ಬಾಯಿ ಓಪನ್ ಆಗೋಷ್ಟು ಚೆಚ್ಕೊಂಡ್ರೆ ಸಾಕು. ಫುಲ್ಲು ಚೆಚ್ಚಬಾರ್ದು. ಫುಲ್ಲಾಗಿ ಚೆಚ್ಚಿದ್ರೆ ನಮಗೆ ತಿನ್ನೋಕೆ ಅದರಲ್ಲಿ ಏನೂ ಸಿಕ್ಕೋದಿಲ್ಲ. ಸೊ ಬರೀ ಜಸ್ಟ್ ಒಂದು ಟಾಪ್ ಹೊಡೆದ್ರೆ ಸಾಕು, ಚೆಚ್ಕೊಳ್ತದೆ. ನೋಡಿ, ಈಗ ನಾನೆಲ್ಲನೂ ಚೆಚ್ಚಿ ಇಟ್ಕೋತೀನಿ. ಚೆಚ್ಚಿ ಇಟ್ಕೊಂಡಾದ್ಮೇಲೆ ಹೇಳ್ದ್ನಲ್ಲ, ಕ್ಲೀನಾಗಿ ಒಂದು 4-5 ಸತಿನಾರು ನಾವು ಇಸ್ಕಿ ಇಸ್ಕಿ ಕೈಯಲ್ಲಿ ಕ್ಲೀನಾಗಿ ತೊಳಿಬೇಕು. ಯಾಕೆಂದರೆ ಬೀಜ ಒಂದೊಂದು ಹೇಳ್ದ್ನಲ್ಲ ಕಸರೆ ಇರುತ್ತೆ ಅಂತ. ಸೊ ಕಸರೆ ಇದ್ದರೆ ಸಾರೆಲ್ಲ ಕಸರೆ ಆಗುತ್ತೆ, ತಿನ್ನೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ನಾವು ಕ್ಲೀನಾಗಿ ಅದನ್ನು ಇಸ್ಕಿ ಇಸ್ಕಿ ಅದರಲ್ಲಿರೋ ಕಸರೆ ಅಂಶ ಹೋಗೋವರೆಗೂ ನಾವು ಒಂದು 5 ಸತಿನಾದ್ರೂ ಕ್ಲೀನಾಗಿ ತೊಳ್ಕೊಬೇಕು. ಈ ಥರ ಬೀಜ ಸಿಗುತ್ತಲ್ಲ, ಎಲ್ಲ ನಾವು ಒಂದು ಕಡೆ ಹರಿಯೋ ನೀರು ಕಡೆ ಹಾಕಿದ್ರೆ ಗಿಡ ಹಾಗೆ ಉಟ್ಕೊಳ್ತದೆ ಅದರಲ್ಲಿ. ಇಲ್ಲಾಂದರೆ ಒಂದು ಪಾಟಲ್ಲಿ ಕೂಡ ಹಾಕ್ಕೋಬೋದು. ಸೊ ಸಿಟಿಗಡೆ ಇದೆಲ್ಲ ಸಿಕ್ಕಲ್ಲ, ನಮ್ಗೆ ಹಳ್ಳಿಗಳ ಕಡೆ ಮಸ್ತಾಗಿ ಇಲ್ಲಿ ನಮ್ಮ ಮನೆ ಪಕ್ಕ ಬಯಲಲ್ಲಿ ಇದೆ. ಸೊ ನಮ್ಗೆ ಆವಾಗವಾಗ ನಾವು ಕಿತ್ಕೊಬತ್ತೀವಿ. ಹಳ್ಳಿಗೆ ಸಿಟಿಗಳ ಕಡೆ ಅದು ಸಿಕ್ಕೋದಿಲ್ಲ. ಸಿಕ್ಕಿದಾಗ ಮರೀದೆ ಮಾಡ್ಕೊಂಡು ತಿನ್ನಿ, ತುಂಬಾ ಒಳ್ಳೆಯದು ಹೆಲ್ತ್ಗದು. ಇದು ಕ್ಲೀನಾಗಿ ನೀರು ಬಿಟ್ಕೊಂಡು ನೋಡಿ, ಕ್ಲೀನಾಗಿ ಒಂದು ನೀರು ಎಕ್ಸ್ಟ್ರಾ ಇಟ್ಕೋಬೇಕು. ಒಂದು ಬೌಲಲ್ಲಿ ನೀರು ಇಟ್ಕೊಂಡು ತೊಳೆದು ತೊಳೆದು ಮತ್ತೆ ಅದಕ್ಕೆ ಹಾಕ್ಕೋಬೇಕು. ಅದ್ರ ನೀರು ಕಲರ್ ತೋರಿಸ್ತೀನಿ ನೋಡಿ, ಆ ಥರ ಕರ್ರಗಿದೆ. ಅದು ಫಸ್ಟ್ ಟೈಮ್ ತೊಳೆದ್ರೆ ಆ ಥರ ಕರ್ರಗೆ ಬರುತ್ತೆ, ಕಸರೆ ಅಂಶ ಎಲ್ಲ ಹೋಗುತ್ತೆ. ಅದೇ ರೀತಿ ಒಂದು 3-4 ಸತಿ ಕ್ಲೀನಾಗಿ ಆ ಬೀಜನೆಲ್ಲ ಹಿಸ್ಕಿ ಹಿಸ್ಕಿ ತೊಳೆದ್ರೆ ಕ್ಲೀನಾಗಿ ಬರುತ್ತೆ ನೀರು. ನೋಡಿ, ಈ ಥರ ಕ್ಲೀನಾಗಿ ನೀರು ವೈಟಿಗೆ ಬರಬೇಕು, ಅಂಥವರೆಗೂ ಕ್ಲೀನಾಗಿ ನಾವು ತೊಳ್ಕೊಬೇಕು. ಈಗ ತೊಳೆದಾದ್ಮೇಲೆ ಈಗ ಸಾರು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ. ಈಗ ಒಂದು ಕುಕ್ಕರ್ ತಗೋಬೇಕು. ಕುಕ್ಕರಲ್ಲಿ ತೊಗರಿಬೇಳೆ ನಾನು ತೊಳೆದಿಟ್ಟಿದ್ದೀನಿ. 1.5 ಕಪ್ ತೊಗರಿಬೇಳೆ ಹಾಕಿದ್ದೀನಿ ನೋಡಿ. 1.5 ಕಪ್ ತೊಗರಿಬೇಳೆ. ಮತ್ತೀಗ ನಾವೇನು ಇಸ್ಕಿ ನಾವು ಕ್ಲೀನಾಗಿ ತಗೊಂಡಿದ್ದೀವಲ್ಲ ಉಸ್ತಿಕಾಯಿ, ಹಳ್ಳಿಗಳ ಕಡೆ ನೀವು ಏನು ಕರಿತೀರೋ ಗೊತ್ತಿಲ್ಲ, ಸೊ ನಮ್ಮ ಕಡೆ ನಾವಿಲ್ಲಿ ಉಸ್ತಿಕಾಯಿ ಅಂತೀವಿ. ಮತ್ತು ಇನ್ನೊಂದು ಹಾಕಿದ್ದೀನಿ, ಏನಂತ ನೋಡ್ತೀರಾ? ನುಗ್ಗೆಕಾಯಿ. ಅಂದರೆ ದೊಡ್ಡ ದೊಡ್ಡ ನುಗ್ಗೆಕಾಯಿ ಅಲ್ಲ, ಅದು ಎಳೆ ಪೀಚು ಪಿಂದೆ ಬಿಟ್ಟಿರ್ತದಲ್ಲ ಎಳೆಕಾಯಿ ಸಿಕ್ತು, ಅದಕ್ಕೆ ಕಿತ್ಕೊಂಬಂದು ಹಾಕಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿರುತ್ತೆ ಎಳೆಕಾಯಿ ತಿನ್ನೋದಕ್ಕೆ. ಸೊ ನಿಮಗೆ ಸಿಕ್ತು ಅಂದರೆ ಹಾಕಿ. ಇದ್ರ ಜೊತೆಗೆ ನಾನು ಒಂದು 2 ಬದನೆಕಾಯಿ ಕಟ್ ಮಾಡಿದ್ದೀನಿ, ಒಂದು 2 ಬದನೆಕಾಯಿ ಕೂಡ ಹಾಕ್ತೀನಿ ಅದರೊಳಗಡೆ. ಇದು ಹಾಕಾದ್ಮೇಲೆ ಇದ್ರ ಜೊತೆಗೇ ನಾವು ಇದೀಗ ಸಾರಿಗೆ ನಮಗೆ ಒಂದು ಕಪ್ಪು ತೊಗರಿಬೇಳೆಗೆ ನಾನಿಲ್ಲಿ ಒಂದು 4 ಟೊಮೊಟೊ ಹಾಕಿದ್ದೀನಿ. ಟೊಮೊಟೊನ ಕಟ್ ಮಾಡಿ ಬೇಯಕ್ಕೆ ಹಾಕಬೇಕು. ಇವಾಗಿದ್ದು ಹಾಕಾದ್ಮೇಲೆ ಕುಕ್ಕರ್ ಮುಚ್ಚಿ ಒಂದು 3 ವಿಸಿಲ್ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಉಪ್ಪು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪಾಕಿ ಅದು ಕಾಳು ಮತ್ತು ಬೇಳೆ ತರಕಾರಿ ಎಲ್ಲ ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 3 ವಿಸಿಲ್ ಬೇಯಿಸ್ಕೋಬೇಕು. 3 ವಿಸಿಲ್ ಬೇಯಿಸಾದ್ಮೇಲೆ ಕುಕ್ಕರ್ ಮೂಡಿ ತೆಗೆದು ಈಗ ನಾವು ಬೇಯಿಸಿಟ್ಟಿರೋ ಟೊಮೊಟೊನ ಮಾತ್ರ ಸೈಡಾಗೆ ತೆಗೆದಿಟ್ಕೋಬೇಕು. ನೋಡಿ, ಈಗ ಬೆಂದಿದೆ. ಟೊಮೊಟೊನ ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಮಿಕ್ಕಿರೋ ತರಕಾರಿ ಎಲ್ಲ ಕುಕ್ಕರಲ್ಲಿ ಹಾಗೇ ಇರಲಿ. ತೆಗೆದಿಟ್ಟಾದಮೇಲೆ ಈಗ ಒಂದು ಪಾತ್ರೆಗೆ ನಾವು ಒಗ್ಗರಣೆ ಹಾಕೋಬೇಕು, ಹೇಳ್ತೀನಿ. ಈಗ ಒಂದು ಪಾತ್ರೆಗೆ ಒಗ್ಗರಣೆ ಹಾಕ್ಕೊಂಡಾದ್ಮೇಲೆ ಈಗ ಟೊಮೊಟೊನ ನಾವು ರುಬ್ಬಿಟ್ಕೋಬೇಕು. ನೋಡಿ, ಈಗ ಟೊಮೊಟೊನ ಸ್ಮ್ಯಾಶ್ ಆದರೂ ಮಾಡ್ಕೋಬೋದು, ಇಲ್ಲ ನೀವು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೋಬೋದು. ನಾನು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೋತೀನಿ. ಅದಾದಮೇಲೆ ಒಂದು ಪಾತ್ರೆ ಇಟ್ಕೊಬೇಕು. ಪಾತ್ರೆಗೆ ಎಣ್ಣೆ ಹಾಕಿ ಸ್ವಲ್ಪ, ಒಂದು 2 ಸ್ಪೂನ್, ಜಾಸ್ತಿ ಬೇಡ, ಒಗ್ಗರಣೆಗೆ ತಾನೆ, 2 ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಈರುಳ್ಳಿ ಇವಿಷ್ಟು ಹಾಕಿ ಒಗ್ಗರಣೆ ಹಾಕಾದ್ಮೇಲೆ ನಾನಿಲ್ಲಿ ಹಿಂಗು ಹಾಕ್ತೀನಿ, ಹಿಂಗು ಪ್ಯಾಕೆಟ್. ಸೊ ಒಂದು ಸ್ವಲ್ಪ ಚಿಟಿಕೆ ಚಿಟಿಕೆ ಹಿಂಗೆ ಹಾಕಿ ಒಗ್ಗರಣೆ ಹಾಕ್ಬಿಟ್ಟು ಈಗ ನಾವೇನು ಬೇಯಿಸಿಟ್ಟಿರ್ತೀವಲ್ಲ ತರಕಾರಿ, ಅದು ಫುಲ್ಲು ಒಗ್ಗರಣೆಗೆ ಹುಯ್ಬೇಕಾಗತ್ತೆ. ಒಗ್ಗರಣೆಗೆ ಹಾಕಾದ್ಮೇಲೆ ನಾವು ಟೊಮೊಟೊನ ರುಬ್ಬಿಟ್ಟಿರ್ತೀವಲ್ಲ, ಸೊ ಟೊಮೊಟೊನು ಹಾಕಬೇಕು. ಟೊಮೊಟೊ ಹಾಕಾದ್ಮೇಲೆ ನಾನು ಹೇಳ್ದಲ್ಲ ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಮನೆ ಸಾಂಬಾರು ಪುಡಿ ಅಂತ. ಸೊ ಸಾಂಬಾರು ಪುಡಿ ಮಾಡಿದ್ದೀನಲ್ಲ, ಆ ಎರಡು ನೋಡಿ ಕಲರ್ ಹೇಗಿದೆ. ನಮ್ಮದು ಖಾರ ಮಿಕ್ಸ್ ಇರಲ್ಲ. 2 ಸ್ಪೂನ್ ಹಾಕಿದ್ರೆ ಸಾಕಾಗುತ್ತೆ. 2 ಸ್ಪೂನ್ ಸಾಂಬಾರು ಪುಡಿ ಹಾಕಿ 1 ಸ್ಪೂನ್ ಖಾರ ಪುಡಿ ಹಾಕಿದ್ರೆ ಮತ್ತು ಚೆನ್ನಾಗಿ ಸಾರು ಹಸಿ ಮಸಾಲೆ ವಾಸನೆ ಹೋಗೋವರೆಗೂ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಪುಡಿ ಕಲರ್ ಏನಂತ ನೋಡ್ತಾ ಇದ್ದೀರಾ? ನಮ್ಮ ಮನೆಯಲ್ಲಿ ಖಾರ ಮಿಕ್ಸ್ ಮಾಡಲ್ಲ ಅಂತ ಹೇಳಲಿಲ್ವ? ಸೊ ನಮ್ಮದು ಖಾರ ಸಪ್ರೇಟು. ಮೆಣಸಿನ್ಕಾಯಿನೂ ಕೂಡ ನಾವು ರುಬ್ಬಿಟ್ಟಿದ್ದೀನಿ. ಸೊ ತೋರಿಸ್ತೀನಿ ನೋಡಿ. ಮೆಣಸಿನ್ಕಾಯಿನೂ ನಾವು ಸಪ್ರೇಟಾಗಿ ರುಬ್ಬಿಟ್ಟು ಅದನ್ನು ಮಿಲ್ಗೆ ಹಾಕಿ ತಗೊಂಬಂದಿದ್ದೀನಿ. ಸೊ ಇವೆಷ್ಟನ್ನು ಹಾಕಿ ಸಾರಿಗೆ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಒಂದು 10 ನಿಮಿಷ ಕುದಿಸಿದ್ರೆ ಉಸ್ತಿಕಾಯಿ ಸಾಂಬಾರು, ಬೇಳೆ ಸಾಂಬಾರು ಸಿಂಪಲ್ಲಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ಇದು ಮುದ್ದೆ ಜೊತೆಗೆ ಅನ್ನಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ಥರ ಉಸ್ತಿಕಾಯಿ ಸಿಕ್ಕಿದ್ರೆ ಟ್ರೈ ಮಾಡಿ. ಸೊ ನೋಡಿ, ಈಗ ಅದು ಮಸಾಲೆ ಚೆನ್ನಾಗಿ ಕುದಿಬೇಕಾಗತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಅದು ನೀರಿನಂಶ ಸ್ವಲ್ಪ ನಮಗೆ ಥಿಕ್ನೆಸ್ ಗಟ್ಟಿಗೆ ಯಾವ ಸ್ಟೇಜ್ ಬೇಕೋ ಅದಕ್ಕೆ ಅವಾಗ ನಾವು ಕುದಿಸ್ಕೊಂಡ್ರೆ ಸಾರು ರೆಡಿ ಆಗುತ್ತೆ ಫ್ರೆಂಡ್ಸ್. ಉಸ್ತಿಕಾಯಿ ಸಿಂಪಲ್ಲಾಗಿ ಬೇಗನೆ ಮಾಡ್ಕೋಬೋದು ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಉಸ್ತಿಕಾಯಿ ಸಾಂಬಾರು. ಸೊ ಹೇಗಿತ್ತು ನಮ್ಮನೆ ಸಾಂಬಾರು? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ. ಹೊಸಬರು ನೋಡ್ತಾಯಿದ್ರೆ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಇದೇ ಥರ ಸಿಂಪಲ್ ಸಿಂಪಲ್ ರೆಸಿಪಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡು ತಿನ್ನಿ. Take care, bye bye. ಇಷ್ಟೇ ಫ್ರೆಂಡ್ಸ್, ಉಸ್ತಿಕಾಯಿ ಸಾಂಬಾರು ಮಾಡುವ ವಿಧಾನ ನೋಡಿದ್ರಲ್ಲ, ಹೇಗನ್ನಿಸ್ತು? Okay, take care, bye bye.